ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರ, I am very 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 happy. So ಮೊದಲನೇದಾಗಿ ಇವತ್ತು ಶನಿವಾರದ ಆ, ಶುಭಾಶಯಗಳು. ಆಂಜನೇಯನ ವಾರ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ನೀವೇನು ಅನ್ಕೊಂಡಿದ್ದೀರಾ, ಆಂಜನೇಯ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, I am very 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 happy. ನನಗೆ ಏನಕ್ಕಪ್ಪ ಹ್ಯಾಪಿ ಅಂತ ಅಂದರೆ, ಮೊದಲನೇದು ನಾಲ್ಕು ಸಾವಿರದ ಐನೂರು ಎಲೆಕ್ಟ್ರಿಕ್ ಬಸ್ಗಳು ಪ್ರಧಾನಮಂತ್ರಿ ಯೋಜನೆ ಅಡಿ ಬೆಂಗಳೂರಿಗೆ ಸಿಕ್ಕಿದೆ. ಸೊ ಇದು ನನ್ನ ಹೆಮ್ಮೆಯ ನನ್ನ ಹೆಮ್ಮೆಯ ಕುಮಾರ, ನನ್ನ ಹೆಮ್ಮೆಯ ಎರಡು ಬಾರಿ ಆದಂಥ ಕುಮಾರಸ್ವಾಮಿ ಅಲಿಯಾಸ್ ದೇವೇಗೌಡರ ಮಗ, ಅಲಿಯಾಸ್ ನನ್ನ ಹಾಸನದ ಪುತ್ರ, ಕನಕಪುರಕ್ಕೆ ದತ್ತು ಪುತ್ರ, ಸೊ ಸಾರಿ, ರಾಮನಗರಕ್ಕೆ ದತ್ತು ಪುತ್ರ, ರಾಮನಗರನ ಜಿಲ್ಲೆ ಮಾಡಿದಂಥ ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಅವರು ಇದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಸೊ ಇದು ಮೊದಲನೇದು ಖುಷಿ. ಎರಡನೇ ಖುಷಿ ಏನಪ್ಪ ಅಂತ ಅಂದರೆ, ಶಿವಮೊಗ್ಗದ ಸ್ಟೀಲ್ ಫ್ಯಾಕ್ಟ್ರಿ ಏನಿದೆ, ವಿಶ್ವೇಶ್ವರಯ್ಯ ಸ್ಟೀಲ್ ಫ್ಯಾಕ್ಟ್ರಿ ಏನಿದೆ, ವಿ ಐ ಎಸ್ ಎಲ್, ಅದು ಪುನರಾರಂಭವಾಗ್ತಾ ಇದೆ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಮೋದಿ ಅವರೇ ಅದನ್ನು ಬಂದು ಅಡಿಗಲ್ ಹಾಕಿ ಉದ್ಘಾಟನೆ ಮಾಡ್ತಾರೆ. ಸೊ ಇದೆರಡು ನನಗೆ ತುಂಬ ಹೆಮ್ಮೆ ಮತ್ತು ಖುಷಿ ಪಡುವ ವಿಷಯ. ಈಗ ಮೇಯ್ನ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ದುರಾಂಕಾರದ ಸ್ವಾಮಿ ಅಲಿಯಾಸ್ ಚಲುವ, ದುರಾಂಕಾರದ ಸ್ವಾಮಿ ಅಲಿಯಾಸ್ ಆ, ಗುಂಡಾಣಿ ಗುಂಡ ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಚಲುವರಾಯ ಸ್ವಾಮಿ, ಹೋಗ್ಬಿಟ್ಟು ಕುಮಾರಸ್ವಾಮಿ ಅವ್ರ ಕಾಲ್ದಸಿಲ್ ನುಗ್ಗು. ಕಾಲ್ದಸಿಲ್ ನುಗ್ಗೋಕ್ಕೂ ನಿಂಗೆ ಯೋಗ್ಯತೆ ಇಲ್ಲ. ಅಟ್ಲೀಸ್ಟು ಅವ್ರು ಓಡಾಡಿರ್ತಾರಲ್ಲ, ಅದರಿಂದ ಫಾಲೋ ಮಾಡು. ಏನೂ ಮಾಡಿಲ್ಲ, ಏನು ಕೊಟ್ಟರು, ಕಡ್ದು ಕಟ್ಟೆ ಹಾಕಿದ್ರು ಅಂತ ಹೇಳ್ದಲ್ಲ, ಈಗ ನೋಡಿ ಕಲಿ, ಆಯ್ತಪ್ಪ. So called deputy C M, ಕರ್ನಾಟಕದ ಪಪ್ಪು ಪ್ರಿಯಾಂಕ್ ಖರ್ಗೆ ಆ್ಯಂಡ್ ಸಂತೋಷ್ ಲಾಡ್, ಇವ್ರುಗಳನ್ನ ನೋಡ್ಬಿಟ್ಟು ಕಲೀರಪ್ಪ, ಆಯಿತಾ. ಸೋ ಕಾಲ್ಡ್ ಯಾರು ಇವರು, ಅವ್ರ ಹೆಸ್ರುಗಳು ಬರೋದೇ ಇಲ್ಲ. ಒಳ್ಳೆಯವ್ರ ಹೆಸ್ರು ಇದ್ದರೆ ಪಟ್ ಅಂತ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ಏನು ಮಾಡಿದ್ರು ಕುಮಾರಸ್ವಾಮಿ ಅದು ಇದು ಅಂತ ಸಿದ್ದರಾಮಯ್ಯ ಕೇಳ್ತಾ ಇದ್ರಲ್ಲ, ಸಿದ್ದರಾಮಯ್ಯ ಅವರೇ ಕಾಲ್ದಸಿಲ್ ನುಗ್ಗಿ ಹೋಗ್ಬಿಟ್ಟು. ಇದು the power of Kumaraswamy, the power of ex C M, the power of ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿ. ಗೊತ್ತಾಯ್ತೇನ್ರಪ್ಪ ಕರ್ನಾಟಕದ ಜನತೆ? ಓಟ್ ಹಾಕ್ಬೇಕಾದ್ರೆ ಜಾತಿ ಅದು ಇದು ಅಂತ ನೋಡಿ ಸ್- ಒದಾಡ್ತಿರಲ್ಲ, ಇದು ಇವತ್ತು ಕುಮಾರಸ್ವಾಮಿ ಅವರು ಇದ್ದಿದ್ರೆ ಜನತಾ ದರ್ಶನ ಆಗಿರೋದು. ಅವರ ಒಂದು ಪಂಚ ಆ, ಇದು ಏನೋ ಆ, ನಮ್ಮ ಜೆ ಡಿ ಎಸ್ದು ಮ್ಯಾನಿಫೆಸ್ಟೋ ಅಂದರೆ ನಮ್ಮ ಒಂದು ಪಂಚ ಗ್ಯಾರಂಟಿಗಳು ಅಥವಾ ಏನಂತಾರೆ ಒಂದು ಯೋಜನೆಗಳು ಹಾಕೊಂಡಿದ್ವಲ್ಲ, ಅದು ಈಡೇರೋದು. ನಿಮಗೆ ಬೇಕಿಲ್ಲ ಜಾತಿ, ಅವನು ಕುರುಬ, ಇವನು ಎಸ್ ಸಿ, ಇವನು ಲಿಂಗಾಯತ, ಅನುಭವಿಸ್ಬೇಕಲ್ಲ ಬಿಡಿ, ಅದು ಸೆಕೆಂಡ್ರಿ. ಬಟ್ ರಾಜ್ಯ ಸರ್ಕಾರ ಇವ್ರಿಗೇನೂ ಮಾಡದಿದ್ರೂ ಸಹ ರಾಜ್ಯ ಸರ್ ರಾಜ್ಯದ ಜನತೆಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅಪ್ಪ ಚನ್ನಪಟ್ಟಣದ ಜನತೆ, ಪಾಪ ಕುಮಾರಸ್ವಾಮಿ ಮಗನ ನಿಖಿಲ್ನ ಸೋಲ್ಸಿದ್ರಲ್ಲ, ಇವಾಗಾರು ಅರ್ಥ ಮಾಡ್ಕೊಳ್ಳಿ ಆಯಿತಾ. ಸೋಲ್ಲಿ ಗೆಲ್ಲಿ, ಅಧಿಕಾರ ಇರಲಿ ಬಿಡಲಿ, ಹೋರಾಟ ನಮ್ಮದು ಇದ್ದೇ ಇರುತ್ತೆ. ಇನ್ನು ಎರಡನೇ ವಿಷಯ, ವಿ ಐ ಅದು ದೇವೇಗೌಡರು ಅವ್ರದ ಒಂದು ಕನಸಾಗಿತ್ತಂತೆ, ಅದು ನಂಗೆ ಗೊತ್ತಿಲ್ಲ, ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ ತಿಳ್ಕೊಂಡೆ. ಬಟ್ ನನಗೆ ಭಾಳ ಬೇಜಾರಿದ್ದಿದ್ದು ನಮ್ಮ ಸಾಬ್ರು ಇಬ್ರಾಹಿಂ ಸಾಬ್ರು ಇಂಥವನ್ನೆಲ್ಲ ಬೆಳೆಸ್ಬಿಟ್ಟು ನಮ್ಮ ಪಕ್ಷದಲ್ಲಿ ಮಾತು ಕೇಳಂಗಿತ್ತು. ಕ್ಲರ್ಕ್ ಥರ ಕೆಲಸ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಇವಾಗ ಕಾಲ್ದಸಿಲ್ ನುಗ್ಗಪ್ಪ ಇಬ್ರಾಹಿಮು, ಅಯ್ಯ ನಿನ್ನ ಯೋಗ್ಯತೆಗೆ ನೀನೊಂಥರ ಬಫುನು ಬಫುನ್ ಇಬ್ರಾಹಿಂ ಅಂತಾನೆ ಫೇಮಸ್ ಆಗಿದೆಯಾ ನೀನು, ವಿದೂಷಕ ನೀವು. ನಮಗೆ ನಮ್ಮ ಮನೇಲಿ ಎಂಥ ಶತ್ರು ಬಂದರೂ ಟೀ ಕೊಡ್ಸಿ ಕಳ್ಸಪ್ಪ, ಯಾರನ್ನೂ ಇದು ಮಾಡಬೇಡ ಅನ್ನೋ ಸಂಸ್ಕಾರದಲ್ಲಿ ಬೆಳೆದವರು. ನಾವು ಹೋಗು ಬಾರೋ ಅನ್ನೋದಕ್ಕೂ ಹಿಂಜರಿತೀವಿ. ಆದರೆ ಈ ಈ ನನ್ನ ಈ ಇವ್ರ ಮಾತುಗಳು ನೆನೆಸ್ಕೊಂಡಾಗ ಹಿಂಗೆ ಬಂದ್ಬಿಡ್ತವೆ. ಸೊ ಇಡೀ ರಾಜ್ಯ ಸರ್ಕಾರಕ್ಕೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಆಯಿತಾ. ನಿಮಗೆ ತಾಕತ್ತಿದ್ರೆ, ಗಂಡಸರಾಗಿದ್ದರೆ, ಗಂಡಸ್ತನದ ಇದ್ದಿದ್ರೆ ಶಿವಕುಮಾರ್ ಅಲಿಯಾಸ್ ಸಿ ಡಿ ಮಾಡೋ ಅಂತ ಆರೋಪ ಹೊತ್ತಂಥ ಸಿ ಡಿ ಶಿವು ನೋಡ್ಬಿಟ್ಟು ಅವ್ರ ಕಾಲ್ದಸಿಲಿ ಅಥವಾ ಅವ್ರು ಓಡಾಡೋ ಕಡೆ ದೂರದಿಂದ ನೋಡ್ಬಿಟ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಪ್ಪ. ಹೆಸರು ಚೇಂಜ್ ಮಾಡ್ದಂಗೆಲ್ಲ ಅಭಿವೃದ್ಧಿ ಮಾಡೋದು ಒಂದು. ಎರಡನೇದು ಮೇಕೆದಾಟು ತೂರಾಡ್ಕೊಂಡು ಹಾರಾಡ್ ಅದನ್ನು ಮಾಡೋಕ್ಕೂ ನನ್ನ ಕುಮಾರಸ್ವಾಮಿನೇ ಬರಬೇಕು, ಕಾಮಗಾರಿ ಮಾಡೋಕ್ಕೂ ರೇವಣ್ಣನೇ ಬರಬೇಕು. ನಿನ್ನ ಕೈಲಿ ಏನೂ ಆಗೋದಿಲ್ಲ. ಇದು ರಾಮನಗರ ತಾತ್ಕಾಲಿಕ, ಮತ್ತೆ ರಾಮನಗರ ಜಿಲ್ಲೆ ಅಂತಲೇ ಘೋಷಣೆ ಮಾಡ್ತೀವಿ ಆಯಿತಾ. ಇದು ತಾಕತ್ತು, ಗಂಡಸ್ತನದ ರಾಜಕೀಯ ಅಂದರೆ ಇದು. ಅರ್ಥ ಮಾಡ್ಕೊಳ್ರಪ್ಪ ಕರ್ನಾಟಕದ ಜನತೆ. As usual it it's yours Karthik. ಇದಾಗಿತ್ತು ಸ್ನೇಹಿತರೆ, ನಿಮ್ಮ ಕಾರ್ತಿಕ್ ಸೈನಿಂಗ್ ಆಫ್. ನಮಸ್ಕಾರ.